ರಕ್ಷಿತಾ ಇಲ್ಲಿ ಹೇಳಿದ್ರು, ನಿಮ್ಮ ಓಟ್ ಏನಾದ್ರು ನನಗೆ ಕೊಟ್ರೆ ನಾನು ಅದನ್ನ ಕೆಳಗೆ ಹಾಕ್ಬಿಟ್ಟು ಕಾಲಲ್ಲಿ ತೊಳಿತೀನಿ ಅಂತ. ನೀವು ಆರ್ಟಿಸ್ಟ್ ಅಂತ ಗೊತ್ತು, ಇದು ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಕ್ಕೆ, ಇಲ್ಲಿ ಬಂದು ನೀವು ಆಕ್ಟ್ ಮಾಡಬೇಡಿ ಅಂತ ಹೇಳಿದ್ರು.
ನಿಮ್ಗೆ ಮತ್ತೆ ರಕ್ಷಿತಾ ಕಾವಿನ್ಗೆ ಜಗಳ ಆಗ್ಬೇಕಾದ್ರೆ ಅವಳು ಗೊತ್ತು. ಈಗ ನಾನು ಒಬ್ಬ, ನೀವು ವೀಕೆಂಡ್ ಅಲ್ಲಿ ಅದನ್ನ ಯಾವ ತರ ಮ್ಯಾನಿಪುಲೇಟ್ ಮಾಡಿ ತಿರುಗಿಸಿದ್ರಿ. ಕಾಲ್ ತೋರಿಸಿದ್ ಬಂದು ನಿಮ್ಮ ಓಟು, ನೀವೇನಾದ್ರು ನನಗೆ ಓಟ್ ಹಾಕಿದ್ರೆ ಅದನ್ನ ಕಾಲಲ್ಲಿ ಬ್ರೇಕ್ ಮಾಡ್ತೀನಿ ಅಂತ. ನೀವೇನಂದ್ರೆ ಗೊತ್ತಾ, ಕಲಾವಿದರಿಗೆ ಕಾಲ್ ತೋರಿಸ್ತಾ ಇದೆಯಾ, ಕಲಾವಿದರಿಗೆ ಕಾಲು ತೋರಿಸ್ತಾ ಇದೆಯಾ ಅಂತ ಚೇಂಜ್ ಮಾಡಿದ್ರಿ.
BiggBossKannadaSeason12ರಲ್ಲಿ ರಕ್ಷಿತಾ ಅವರ ಅಭಿಮಾನಿಗಳು ಹೆಚ್ಚಾಗ್ತಾ ಇದ್ದಂತೆ ಮತ್ತೊಂದು ಕಡೆ ಅವರಿಗೆ ಶತ್ರುಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಒಬ್ಬ ಪ್ರಬಲ ಸ್ಪರ್ಧಿ ಅಂತ ಗೊತ್ತಾಗ್ತಾ ಇದ್ದಂತೆ ಅವರನ್ನ ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ಮಂದಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಬಕೆಟ್ ಗ್ಯಾಂಗ್ನ ಸದಸ್ಯರಾದಂತಹ ಅಶ್ವಿನಿ ಗೌಡ, ರಾಶಿಕಾ ಹಾಗೆ ರಿಷಾ ಈ ಮೂವರು ಸುಖ ಸುಮ್ಮನೆ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿ ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡ್ತಿದ್ದಾರೆ. ಈ ಹಿಂದೆ ಅಶ್ವಿನಿ ಗೌಡ ಗೆಜ್ಜೆ ವಿಚಾರಕ್ಕೆ ರಕ್ಷಿತಾ ಮೇಲೆ ಯಾವ ರೀತಿ ಆರೋಪ ಮಾಡಿದ್ರು, ಅದರ ಪರಿಣಾಮ ಏನಾಯಿತು, ಕಿಚ್ಚ ಸುದೀಪ್ ಅವರು ಎಷ್ಟರ ಮಟ್ಟಿಗೆ ಕೋಪ ಮಾಡಿಕೊಂಡ್ರು, ಜನ ಯಾವ ರೀತಿ ಆಕ್ರೋಶವನ್ನು ಹೊರಹಾಕಿದ್ರು ಎಲ್ಲವೂ ಕೂಡ ಗೊತ್ತಿದೆ. ಇಷ್ಟಾದರೂ ಕೂಡ ಅಶ್ವಿನಿ ಗೌಡ ಬುದ್ಧಿ ಕಲ್ತಿಲ್ಲ. ಅಶ್ವಿನಿ ಅವರ ಗ್ಯಾಂಗ್ನಿಂದ ಹೊರಗಡೆ ಬಂದಂತಹ ಜಾಹ್ನವಿ ಇದೀಗ ಉತ್ತಮ ಅನ್ನೋದನ್ನು ಕೂಡ ಪಡ್ಕೊಂಡ್ರು. ಆದರೆ ಅಶ್ವಿನಿ ಅವರು ಮಾತ್ರ ತಮ್ಮ ತಪ್ಪನ್ನು ತಿದ್ದಿಕೊಳ್ಳುವಂತಹ ಕೆಲಸವನ್ನು ಮಾಡ್ತಾ ಇಲ್ಲ. ಹೀಗಿರುವಾಗಲೇ ಮತ್ತೆ ಸುಳ್ಳು ಸುಳ್ಳು ಅಪವಾದಗಳನ್ನು ಮಾಡಿದ್ದಾರೆ ಅಶ್ವಿನಿ ಗೌಡ, ಅದು ಕೂಡ ರಕ್ಷಿತಾ ಅವರ ಮೇಲೆ. ಮೊನ್ನೆ ಜಗಳ ಆದಂತಹ ಸಂದರ್ಭದಲ್ಲಿ ಅಶ್ವಿನಿ ಗೌಡ ಅವರಿಗೆ Rakshitha Shetty ಚಪ್ಪಲಿ ತೋರಿಸಿದ್ದಾರೆ. ಅದು ಒಂದಲ್ಲ, 4 ಬಾರಿ ನನಗೆ ರಕ್ಷಿತಾ ಚಪ್ಪಲಿಯನ್ನು ತೋರಿಸಿದ್ದಾರೆ ಅಂತ ಕಿಚ್ಚ ಸುದೀಪ್ ಅವರ ಮುಂದೆ ಅಶ್ವಿನಿ ಗೌಡ ಆರೋಪವನ್ನು ಮಾಡ್ತಾರೆ. ಈ ಆರೋಪ ವೀಕ್ಷಕರಲ್ಲಿ ಹಲವು ಅನುಮಾನಗಳನ್ನು ಹುಟ್ಟುಹಾಕಿತ್ತು. ನಾವು ಲೈವ್ ಟೆಲಿಕಾಸ್ಟ್ನಲ್ಲಿ ನೋಡಿದಾಗಲೂ ಕೂಡ ಈ ರೀತಿಯಾದಂತಹ ಘಟನೆ ನಡೆದಿಲ್ಲ. ಇನ್ನು ಟಿವಿಯಲ್ಲಿ ಪ್ರಸಾರ ಆಗುವಂಥ ಎಪಿಸೋಡ್ನಲ್ಲೂ ಕೂಡ ಇದು ಪ್ರಸಾರ ಆಗಿಲ್ಲ. ಹಾಗಾಗಿ ಇದು ನಡೆದಿದ್ದು ನಿಜಾನ ಅನ್ನೋ ಅನುಮಾನವನ್ನು ವ್ಯಕ್ತಪಡಿಸಿದ್ರು. ಈಗಾಗಲೇ ಸುಳ್ಳು ಆರೋಪವನ್ನು ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಆಗಿರುವ ಕಾರಣ ಅಶ್ವಿನಿ ಗೌಡ ಅವರ ಬಗ್ಗೆ ವೀಕ್ಷಕರಲ್ಲಿ ಸಾಕಷ್ಟು ಅನುಮಾನ ಇತ್ತು. ಇದಕ್ಕೆ ಒಂದು ಕ್ಲಾರಿಟಿ ಸಿಗಬೇಕು, ಕಿಚ್ಚ ಸುದೀಪ್ ಅವರು ಈ ಬಗ್ಗೆ ಮಾತಾಡಬೇಕು ಅಂತ ವೀಕ್ಷಕರು ಆಗ್ರಹಿಸ್ತಾ ಇದ್ರು. ಮುಂದಿನ ಸಂಚಿಕೆಗಳಲ್ಲಿ, ಅಂದರೆ ಮುಂದಿನ ವೀಕೆಂಡ್ ಸಂಚಿಕೆಗಳಲ್ಲಿ ಕಿಚ್ಚ ಸುದೀಪ್ ಅವರು ಮಾತಾಡಬಹುದು ಅನ್ನೋ ಅಂದಾಜಿನಲ್ಲಿದ್ದರು. ಅದಕ್ಕಿಂತ ಮುಂಚೆಗೆ ವೀಕ್ಷಕರಿಗೆ ಕ್ಲಿಯರ್ ಆದಂತಹ ಒಂದು ಕ್ಲಾರಿಟಿ ಸಿಕ್ಕಿದೆ. ಅಶ್ವಿನಿ ಗೌಡ ಅವತ್ತು ಹೇಳಿದ್ದು ಬರೀ ಸುಳ್ಳು ಅನ್ನೋದು ಮನೆಯೊಳಗಿನ ಸ್ಪರ್ಧಿಗಳಿಂದಲೇ ರಿವೀಲ್ ಆಗಿದೆ. ಬಿಗ್ ಬಾಸ್ ಮನೆಯಿಂದ ಮಲ್ಲಮ್ಮ ಅವರು ಹೊರಗಡೆ ಬಂದಿದ್ದಾರೆ. ಮಲ್ಲಮ್ಮ ಸಂದರ್ಶನಗಳಲ್ಲಿ ಭಾಗಿಯಾದಂತಹ ಸಂದರ್ಭದಲ್ಲಿ ಬಹುತೇಕ ಎಲ್ಲ ವಾಹಿನಿಯ ಆ್ಯಂಕರ್ಗಳು ಹೌದಾ, ರಕ್ಷಿತಾ ಚಪ್ಪಲಿ ಸೋರಿಸಿದ್ರ ಈ ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಲ್ಲಮ್ಮ ಸಾರಾಸಗಟವಾಗಿ ಅದನ್ನು ತಳ್ಳಿ ಹಾಕಿದ್ದಾರೆ. ಖಂಡಿತವಾಗ್ಲೂ ರಕ್ಷಿತಾ ಚಪ್ಪಲಿ ತೋರಿಸಿಲ್ಲ. ವೋಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಶ್ವಿನಿ ಗೌಡ ರಕ್ಷಿತಾ ಅವರಿಗೆ ನೀನು ನನ್ನ ಹತ್ರ ವೋಟ್ ಕೇಳೋದಕ್ಕೆ ಬಂದಿಲ್ಲ ಅಂತ ಹೇಳಿದಾಗ ರಕ್ಷಿತಾ ನನಗೆ ನಿಮ್ಮ ವೋಟು ಬೇಡ, ನಿಮ್ಮ ವೋಟು ಸಿಕ್ಕರೂ ಕೂಡ ಅದನ್ನು ನಾನು ಕಾಲಲ್ಲಿ ತುಳಿತೀನಿ ಅಂತ ಹೇಳ್ತಾರೆ. ಇದನ್ನೇ ಅಶ್ವಿನಿ ಗೌಡ ನನಗೆ ರಕ್ಷಿತಾ ಚಪ್ಪಲಿ ತೋರಿಸಿದ್ದಾಳೆ 4 ಬಾರಿ ಅಂತ ಸುಳ್ಳು ಹೇಳಿದ್ದಾರೆ ಅಂತ ಸಂದರ್ಶನದಲ್ಲಿ ಮಲ್ಲಮ್ಮ ಹೇಳಿದ್ದಾರೆ. ಇನ್ನು ಮಸಿ ಹಾಕುವಂತಹ ಟಾಸ್ಕ್ನಲ್ಲಿ ಅಶ್ವಿನಿ ಗೌಡ ಅವರ ಮುಖಕ್ಕೆ ಗಿಲ್ಲಿ ನಟ ಹಾಗೂ ಧನುಷ್ ಇದೇ ವಿಚಾರದಲ್ಲಿ ಟಾರ್ಗೆಟ್ ಮಾಡಿ ಮಸಿಯನ್ನ ಬಳಿದಿದ್ದಾರೆ. ಈ ಸಂದರ್ಭದಲ್ಲಿ ಕಾರಣಗಳನ್ನು ಕೊಡುವಾಗ ಗಿಲ್ಲಿ ನಟ, ನೀವು ಅವತ್ತು ಸುಳ್ಳು ಆರೋಪವನ್ನು ಮಾಡಿದ್ದೀರಿ ಅಂತ ಹೇಳಿದ್ದಾರೆ. ಅವತ್ತು ನಿಮ್ಮ ಓಟ್ ನನಗೆ ಬೇಡ, ನಿಮ್ಮ ಓಟನ್ನು ಸಿಕ್ಕಿದ್ರೂ ಕೂಡ ನಾನು ಅದನ್ನು ಕಾಲಲ್ಲಿ ತುಳಿದು ಹಾಕ್ತೀನಿ ಅಂತ ರಕ್ಷಿತಾ ಹೇಳಿದ್ದು. ಆದರೆ ಕಿಚ್ಚ ಸುದೀಪ್ ಅವರ ಮುಂದೆ ರಕ್ಷಿತಾ ನನಗೆ ಚಪ್ಪಲಿ ತೋರಿಸಿದ್ದಾಳೆ ಅಂತ ಆರೋಪವನ್ನು ಮಾಡ್ತೀರಿ, ಹಾಗಾಗಿ ನೀವು ಈ ಮನೆಯಲ್ಲಿರೋದಕ್ಕೆ ಯೋಗ್ಯರಲ್ಲ ಅಂತ ಗಿಲ್ಲಿ ನಟ ಹೇಳ್ತಾರೆ. ಧನುಷ್ ಅವರು ಕೂಡ ಅಶ್ವಿನಿ ಅವರ ಮುಖಕ್ಕೆ ಮಸಿಯನ್ನ ಬಳಿತಾರೆ. ಆವತ್ತು ರಕ್ಷಿತಾ ಚಪ್ಪಲಿ ತೋರಿಸಿಲ್ಲ, ಬದಲಾಗಿ ನಿಮ್ಮ ಓಟ್ ನಾನು ಸಿಕ್ಕರೂ ಕೂಡ ಅದನ್ನು ಕಾಲಲ್ಲಿ ತುಳಿದು ಹಾಕ್ತೀನಿ ಅಂತ ಹೇಳಿದ್ದು. ನಿಮಗೆ ತುಳಿತೀನಿ ಅಂತ ಆಕೆ ಹೇಳಿಲ್ಲ, ಚಪ್ಪಲಿಯನ್ನು ತೋರಿಸಿಲ್ಲ, ಆದರೆ ನೀವು ಅದನ್ನು ತಿರುಚಿದ್ದೀರಿ. ಕೆಲವೊಂದು ಸಂದರ್ಭದಲ್ಲಿ ಕೆಲವರು ಮಾತನಾಡೋದು ಒಂದು ಅರ್ಥದಲ್ಲಿರ್ತದೆ, ಆದರೆ ಅದನ್ನು ನೀವು ಸ್ವೀಕರಿಸುವ ರೀತಿ ಇನ್ನೊಂದು ರೀತಿಯಲ್ಲಿರುತ್ತೆ. ನಾವು ಆ ಒಂದು ವಿಚಾರವನ್ನು ಒಂದು ರೀತಿ ತಿಳ್ಕೊಂಡ್ರೆ ನೀವು ಇನ್ನೊಂದು ರೀತಿ ತಿಳ್ಕೊಳ್ತೀರಾ ಅಂತ ಕಾರಣವನ್ನು ಕೊಟ್ಟು ಮಸಿಯನ್ನು ಬಳಿತಾರೆ ಧನುಷ್. ಹಾಗಾಗಿ ಒಂದು ಕ್ಲಾರಿಟಿ ಎಲ್ಲರಿಗೂ ಕೂಡ ಸಿಕ್ಕಿದೆ. ಆವತ್ತು ಅಶ್ವಿನಿ ಗೌಡ ಹೇಳಿದ್ದು ಶುದ್ಧ ಸುಳ್ಳು, ರಕ್ಷಿತಾ ಚಪ್ಪಲಿಯನ್ನು ತೋರಿಸಿಲ್ಲ ಅನ್ನೋದು ಗೊತ್ತಾಗಿದೆ. ಆ ಮೂಲಕ ರಕ್ಷಿತಾ ವಿರುದ್ಧ ಒಂದಷ್ಟು ಆರೋಪಗಳನ್ನು ಕೇಳಿ ಬರ್ತಾ ಇತ್ತು. ಅದಕ್ಕೆ ಬಿಗ್ ಬಾಸ್ ಮನೆಯಿಂದಲೇ ಒಂದು ಫುಲ್ ಸ್ಟಾಪ್ ಬಿದ್ದಿದೆ. ರಕ್ಷಿತಾ ಆ ರೀತಿ ಮಾಡಿಲ್ಲ ಅನ್ನೋದನ್ನು ಸ್ಪರ್ಧಿಗಳೇ ಒಪ್ಕೊಂಡಿದ್ದಾರೆ. ಆ ಮೂಲಕ ಅಶ್ವಿನಿ ಗೌಡ ಅವರ ಇನ್ನೊಂದು ಮುಖವಾಡ ಕಳಚಿದೆ. ಅವತ್ತು ಗೆಜ್ಜೆ ವಿಚಾರದಲ್ಲಿ ಸುಳ್ಳು ಆರೋಪ ಮಾಡಿ ಎಷ್ಟೆಲ್ಲ ಅವಮಾನ ಆದರೂ ಕೂಡ ಅಶ್ವಿನಿ ಗೌಡ ಇನ್ನೂ ಕೂಡ ಅದನ್ನು ತಿದ್ದಿಕೊಳ್ಳುವಂಥ ಕೆಲಸ ಮಾಡಿಲ್ಲ. ಮತ್ತೆ ರಕ್ಷಿತಾ ಮೇಲೆ ಈ ರೀತಿ ಸುಳ್ಳು ಆರೋಪವನ್ನು ಮಾಡಿದ್ದಾರೆ. ಹಾಗಾಗಿ ಮುಂದಿನ ಎಪಿಸೋಡಲ್ಲಿ ಕಿಚ್ಚ ಸುದೀಪ್ ಅವರು ಈ ಬಗ್ಗೆ ಮಾತಾಡಲೇಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಸೊ ನೋಡೋಣ ಮುಂದಿನ ಎಪಿಸೋಡ್ನಲ್ಲಿ ಏನಾಗತ್ತೆ ಅಂತ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.